ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಭಾರತೀ ಸರಸ್ವತಿ ವಾಯು ಬ್ರಹ್ಮಲಕ್ಷ್ಮೀ ಮೂಲನಾರಾಯಣ ವಾಸುದೇವಾಯ ನಮಃ. ಪದುಮನಾಭನ ಪಾದ ಭಜನೆ ಸುಖವೈ, ಪದುಮನಾಭನ ಪಾದ ಭಜನೆ ಸುಖವಯ್ಯ, ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ. ಕಲ್ಲಾಗಿರಲು ಬೇಕು ಕಠಿಣ ಭವ ತೊರೆಯೊಳಗೆ, ಬಿಲ್ಲಾಗಿರಲು ಬೇಕು ಬಲ್ಲವರೊಳು. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಬೆಲ್ಲವಾಗಿರಬೇಕು ಬಂಧು ಜನರೊಳಗೆ. ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ. ಪದುಮನಾಭನ ಪಾದ ಭಜನೆ ಸುಖವಯ್ಯ, ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ. ಭಾ ಅಪರೋಕ್ಷಗಳಾದ ನಾರದಾವತಾರಿಗಳಾದ ವಾಯುದೇವರ ಆವೇಶದಿಂದ ಯುಕ್ತರಾದ ಜ್ಞಾನಿ ಪುರಂದರದಾಸರು ಜೀವನದಲ್ಲಿ ಸಂಯಮ, ಸದ್ವಿವೇಕಗಳು ಇದನ್ನು ಪ್ರತಿಯೊಬ್ಬ ತಂದುಕೊಂಡು ಪಾರಮಾರ್ಥಿಕವಾದ ಆನಂದವನ್ನು ಅನುಭವಿಸಬೇಕೆಂಬ ಉದ್ದೇಶದಿಂದ ಈ ಸುಂದರವಾದ ಕೀರ್ತನೆಯಲ್ಲಿ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಮೂರು ಸಾರಿ ಹೇಳ್ತಾರೆ ಇದನ್ನು. ಇಲ್ಲಿ ಭಾಗ್ಯ ಅಂದರೆ ಉಂಡು ತಿಂದು ಇನ್ನೂ ಸ್ವಲ್ಪ ಮಿಗಿಸಿ ಉಳಿಸ್ತಕ್ಕಂಥದ್ದನ್ನು ಭಾಗ್ಯವಂತರು ಅಂತೇವಲ್ಲ, ಅದಲ್ಲ ಇಲ್ಲಿ ಹೇಳ್ತಕ್ಕಂಥದ್ದು. ದೇವರು ನಮ್ಮ ಭಾಗಕ್ಕೆ ಏನು ಕೊಟ್ಟಿದ್ದಾನೋ ಅದು ನಮ್ಮ ಭಾಗ್ಯ ಅಂತ ದಾಸರು ಹೇಳೋದು. ಮೂರು ಬಾರಿ ಹೇಳ್ತಾರೆ, ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ. ಸಾಮಾನ್ಯ ಪಂಡಿತರು ಮಹಾಮಹಾ ಕವಿಗಳೆಲ್ಲ ಒಂದೇ ಶಬ್ದವನ್ನು ಮೂರು ಬಾರಿ ಉಪಯೋಗ ಮಾಡಿದರೆ ಆ ಕವಿಗೆ ಶಬ್ದದಾರಿದ್ರ್ಯ ಅಂತಾರೆ. ಪುರಂದರದಾಸರು ಒಂದೇ ಶಬ್ದವನ್ನು ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ಮೂರು ಬಾರಿ ಹೇಳಿದ್ದಾರೆ. ಅವರ ಉದ್ದೇಶ ಅಂದರೆ ಉಪದೇಶ ಮಾಡೋದು. ಯಾರಿಗಾದರೂ ಉಪದೇಶ ಮಾಡೋದಿದ್ದರೆ ಮೂರು ಸಾರಿ ಹೇಳಬೇಕು ಅವನಿಗೆ. ಮೂರು ಸಾರಿ ಹೇಳಿದರೂ ಅವನು ಕೇಳದಿದ್ದರೆ ಇನ್ನು ಅವನಿಗೆ ಹೇಳಿ ಪ್ರಯೋಜನ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರವಾಗಿ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಅಂತಾರೆ.
ದೇವರು ನಮ್ಮ ಭಾಗ ಕೊಟ್ಟದ್ದು ನಮ್ಮ ಭಾಗ್ಯ. ಇನ್ನೊಬ್ಬರ ಕಂಡು ಕರಕಬೇಡ, ಇನ್ನೊಬ್ಬರನ್ನ ಕಂಡು ದ್ವೇಷಿಸಬೇಡ. ಮಾಗ್ರಧ ಕಷ್ಟ ಸಿದ್ಧನಂ ಉಪನಿಷತ್ತು ಹೇಳ್ತದೆ. ಅವರಿವರ ಸಂಪಾತ್ ಸಂಪತ್ತನ್ನು ಕಂಡು ನೀನು ಯಾಕೆ ದುಃಖ ಪಡ್ತಾ ಇದ್ದಿ? ಭಗವಂತ ನನ್ನ ಪಾಲಿಗೆ ಇದನ್ನು ಕೊಟ್ಟಿದ್ದಾನೆ ಅಂತ ನನ್ನ ಜೀವನ ಪ್ರಸಾದವಾಗಿಸ್ಕೋ. ಕಷ್ಟ ಬಂದಾಗ ಕಲ್ಲಾಗಿರಬೇಕು ಕಠಿಣ ಭವ ತೊರೆಯೊಳಗೆ. ಎಂಥ ಸುಂದರ ಪೂರ್ಣ ಉಪಮೆ ನೋಡಿ. ದೊಡ್ಡ ನೀರಿನ ಪ್ರವಾಹ ಹರಿಯುವಾಗ ಮಧ್ಯೆ ಒಂದು ಬಂಡೆ ಕಲ್ಲಿರ್ತದೆ. ನೀರು ಬಂದು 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 ಆ ಕಲ್ಲಿಗೆ ಅಪ್ಪಳಿಸ್ತದೆ, ಕಲ್ಲು ಕದಲೋದಿಲ್ಲ. ಆಮೇಲೆ ನೀರೇ ಬೇರೆ ದಾರಿ ಹಿಡ್ಕೊಂಡು ಹೋಗ್ತದೆ. ಹಾಗೆ ನೀನು ನಿಷ್ಠೆಯಿಂದ ನಿನ್ನ ಕರ್ತವ್ಯದಲ್ಲಿ ನೀನು ತೊಡಗಿದಾಗ ಕಷ್ಟ ನಿಷ್ಠೆಗಳು ಬರ್ತಾವಂದು ಕದಲಬೇಡ. ಕಲ್ಲಾಗಿರಬೇಕು ಕಠಿಣ ಭವ ತೊರೆಯೊಳಗೆ, ಬೆಲ್ಲವಾಗಿರಬೇಕು ಬಂಧು ಜನರೊಳಗೆ. ಕಷ್ಟಗಳು ಬಂದಾಗ ಅದನ್ನು ಎದುರಿಸಲಿಕ್ಕೆ ಕಲ್ಲೆ ಅಂತ ಹೃದಯ ನಿನಗೆ ಬೇಕು. ಬಂಧುಗಳಲ್ಲಿ ಬಂಧುತ್ವದಲ್ಲಿ ಪ್ರೇಮವಿರಬೇಕು ನಿಮ್ಮ ಸಂಸಾರದಲ್ಲಿ. ಬೆಲ್ಲವಾಗಿರಬೇಕು ಬಂಧು ಜನರೊಳಗೆ. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು. ಅಧ್ಯಾತ್ಮದ ಅವಸರವಿಲ್ಲ, ಹಂತ ಹಂತವಾಗಿ ಪಡೆಯಬೇಕಾದ್ದು. ಶಮ, ದಮ, ತಿತಿಕ್ಷಾ, ಉಪರತಿ, ಶ್ರದ್ಧಾ, ಸಮಾಧಾನ, ಈ ಸದ್ಗುಣಗಳನ್ನು ಮೆಲ್ಲ ಮೆಲ್ಲನೆ ಸಾಧಿಸಿಕೊಂಡು ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು. ಮಾಧವನ ಯಾದವನ ಮನವ ಮೆಚ್ಚಿಸಬೇಕು. ಮೆಲ್ಲ ಮೆಲ್ಲನೆ ಹಂತ ಹಂತವಾಗಿ ನಿನ್ನ ಕರ್ತವ್ಯವನ್ನು ಭಗವದ್ ಅರ್ಪಿತ ಬುದ್ಧಿಯಿಂದ ಮಾಡಿ ಶ್ರೀಹರಿಯ ಪ್ರೀತಿಗಾಗಿ ಮಾಡ್ತೇನೆ ಅಂತ ತಿಳಿದು ಮಾಡ್ಕೊ. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಬೆಲ್ಲವಾಗಿರಬೇಕು ಬಂಧು ಜನರೊಳಗೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವೇ. ದಾಸರು ಇಂದ್ರಿಯ ಸಂಯಮ, ಮನಸ್ಸು ಭಗವಂತನಲ್ಲಿ ಕೊಂಡು ಹೋಗು, ಆ ಮಾನಸಿಕವಾದಂಥ ನೆಮ್ಮದಿಯೇ ನಿನಗೆ ಮುಂದಿನ ಎಲ್ಲ ಸುಖ ತಂದು ಕೊಡ್ತದೆ ಅಂತ. ಸುಖವಸ್ತು ಜಡವನ್ನು ಅವಲಂಬಿಸಿಕೊಂಡಿಲ್ಲ. ಈ ಆಧುನಿಕ ಯುಗದಲ್ಲಿ ನಾವು ಸಾಕಷ್ಟು ಭೋಗವಸ್ತು ಸಂಗ್ರಹ ಮಾಡಿದರೆ ಸುಖ ಸಿಗ್ತದೆ ಅಂತ ತಿಳಿಯುತ್ತೆ. ಮನೆಯಲ್ಲಿ ನೋಡಿ ಏನು ಕಡಿಮೆ ಇಲ್ಲ, ಕಿಚನ್ ಸೆಟ್ ಇದೆ, ನೆಕ್ಲೆಸ್ ಸೆಟ್ ತಂದಿದ್ದಾರೆ ವಜ್ರದ್ದು, ಸೋಫಾ ಸೆಟ್ ಇದೆ, ಟಿ ವಿ ಸೆಟ್ ಇದೆ, ಆದರೆ ಮೈಂಡ್ ಅಪ್ಸೆಟ್ ಇದೆ.
ಇಷ್ಟೆಲ್ಲ ಇದ್ದರೂ ಕೂಡ ನಿನಗೆ ಮಾನಸಿಕವಾದ ನೆಮ್ಮದಿ ದೊರಕುವುದು ಅವುಗಳಿಂದಲ್ಲ, ನಿನ್ನೊಳಗುಂಟು ಮಾಡಬೇಕಾದದನ್ನು. ಜಡವಸ್ತುಗಳು ಎಷ್ಟೇ ಸಂಗ್ರಹ ಮಾಡು, ಅವೆಲ್ಲ ಜಡವೇ ಅಷ್ಟೇ. ನಿನ್ನ ಚೈತನ್ಯಮಯವಾದ ವಸ್ತು ಒಳಗೆ ಜಾಗೃತಿ ಮಾಡಿಕೊಳ್ಳದೇ ಇದ್ದರೆ ಆ ಮಾನಸಿಕ ನೆಮ್ಮದಿ ನಿನಗೆ ದೊರಕೋ ಸಾಧ್ಯವೇ ಅಲ್ಲ. ಆ ನೆಮ್ಮದಿಯನ್ನು ಸುಖ ಅಂತ ನಮ್ಮಲ್ಲಿ ವರ್ಣನೆ ಮಾಡಿದ್ದು ಅದು ಯಾತರಿಂದ ದೊರಕ್ತದೆ? ಭಗವಂತನಿಂದ. ಅದಕ್ಕೋಸ್ಕರವಾಗಿ ಪದುಮನಾಭನ ಪಾದ ಭಜನೆ ಸುಖವೈ, ಪದುಮನಾಭನ ಪಾದ ಭಜನೆ ಸುಖವೈ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವೈ. ಇಂಥ ಆಧ್ಯಾತ್ಮಿಕ ಸಂಪತ್ತೇ ಭಾರತ ದೇಶದ ಬಹುದೊಡ್ಡ ಸಂಪತ್ತು. ಜಡ ವಸ್ತುಗಳು ಎಷ್ಟಿದ್ದರೂ ಕೂಡ ಆ ಮಾನಸಿಕ ಸಮತೋಲನ ಇಲ್ಲದೇ ಇದ್ದರೆ ಎಲ್ಲ ವ್ಯರ್ಥವಾಗ್ತದೆ. ಅಂಥ ಒಂದು ಪಾತ್ರ ಮಹಾಭಾರತ ನಿರೂಪಣೆ ಆಗ್ತದೆ. ಅವನೇ ದಾಸೀಪುತ್ರ ವಿದುರ, ಕನಿಷ್ಠ ಕುಲದಲ್ಲಿ ಹುಟ್ಟಿದವ. ಧೃತರಾಷ್ಟ್ರನ ಮಂತ್ರಿಯಾಗಿದ್ದಾನೆ, ದೊಡ್ಡ ಪದವಿಯಲ್ಲಿದ್ದಾನೆ, ಆದರೂ ಕೂಡ ಸಾಮಾನ್ಯ ಜೀವನ ಆತನದ್ದು. ಪ್ರಾಪಂಚಿಕವಾದ ಪದವಿ ಸ್ಥಾನಮಾನಗಳೆಲ್ಲ ಕ್ಷಣಿಕವಾದ್ದಿತು. ಶಾಶ್ವತವಾದ ಸ್ಥಾನ ಪರಮಾತ್ಮನ ಚರಣದಲ್ಲಿ ಹೊಂದಲಿಕ್ಕಾಗಿ ವಿದುರ ಅನುಕೂಲಳಾದ ಪತ್ನಿಯನ್ನು ಹೊಂದಿದ್ದಾನೆ. ಪಾರಾಶವಿ ಅಂತ ಅವಳ ಹೆಸರು. ಸಂಸಾರದಲ್ಲಿ ಈ ಅನುಕೂಲತೆ ಭಗವದ್ ಅನುಗ್ರಹದಿಂದ ಬರೋದು. ಶ್ರೀಪಾದರಾರಿಯತಿಗಳು ಹೇಳ್ತಾರೆ ಅದನ್ನು. ಸತಿಯೂ ಅನುಕೂಲಳು ಬೇಕು, ಸುತನು ಸುಗುಣನಾಗಬೇಕು. ಸತಿಯೂ ಅನುಕೂಲಳು ಬೇಕು, ಸುತನು ಸುಗುಣನಾಗಬೇಕು. ಮತಿವಂತನಿರಬೇಕು, ಮಾತು ಒಂದಾಗಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು, ಶಕ್ತಿ ಬೇಕು, ಮುಂದೆ ಮುಕ್ತಿಯ ಬಯಸುವಗೆ ಭಕ್ತಿ ಬೇಕು, ವಿರಕ್ತಿ ಬೇಕು. ಸಂಸಾರ ಜೀವನದಲ್ಲಿ ಸತಿಯು ಅನುಕೂಲಳಿರಬೇಕು. ಅನುಕೂಲಳಾದ ಪತ್ನಿ ಇದ್ದರೆ ನಿನ್ನ ಎಲ್ಲ ಶುಭ ಕಾರ್ಯಗಳು ಭಗವತ್ ಚಿಂತನೆಗಳು ಮಾಡಲಿಕ್ಕೆ ಅನುಕೂಲವಾಗ್ತದೆ. ಅದರಲ್ಲಿ ಇಬ್ಬರಲ್ಲಿ ಸಮಾನ ಧರ್ಮ ಉಂಟಾದರೆ ಆ ಸಂಸಾರ ಇನ್ನೂ ಸುಖವಾಗ್ತದೆ. ಅದೇ ಲೌಕಿಕದಲ್ಲಿ ನೋಡಿ, ಗಂಡ ಸ್ವಲ್ಪ ಉದಾರಿಯಾಗಿದ್ದು ಹೆಂಡ ಹೆಂಡತಿ ಜಿಪುಣಳಾಗಿದ್ದರೂ ಕೂಡ ಅವಳಿಗೆ ತಿಳಿಯದಂತೆ ಏನಾದರೂ ದಾನ ಧರ್ಮ ಗಂಡಸು ಮಾಡ್ಯಾನು. ಅಥವಾ ಗಂಡನೇ ಜಿಪುಣನಾಗಿ ಹೆಂಡತಿ ಏನಾದರೂ ಸ್ವಲ್ಪ ಉದಾರಳಾದರೆ ಯಜಮಾನಿ ತಿಳಿಯದಿದ್ದ ಹಾಗೆ ಯಾಕೆ ಪುಣ್ಯಕರ್ಮ ಮಾಡಬಹುದು. ಇಬ್ಬರು ಒಂದೇ ಆದರೆ ಹೇಗಿರ್ಬೋದು ಆ ಜೀವನ ಸ್ಥಿತಿ ನೋಡಿ.
ಊಟ ಮಾಡಿ ರಾತ್ರ ಗಂಡ ಹೆಂಡರು ಮಲಗುವ ಹೊತ್ತು ಇಬ್ಬರು ಜಿಪುಣರು, ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ನಾಟಕ ಇದೆ, ಅದಕ್ಕೆ ಟಿಕೆಟ್ ಇಲ್ಲ ಅಂತ ಯಾರೋ ಹೇಳಿದ್ರು ಅವನಿಗೆ. ಅವನಿಗೆ ನಾಟಕ ನೋಡುವ ರಂಜನೆ ಅಲ್ಲ, ಟಿಕೆಟ್ ಇಲ್ಲ ಅಂತ ಸಂತೋಷ. ಅದಕ್ಕಾಗಿ ಹೊರಟೇ ಬಿಟ್ಟ. ಹೆಂಡತಿಗೆ ಹೇಳಿದ, ನಾನು ನಾಟಕ ನೋಡಿ ಬರ್ತೇನೆ, ನೀ ಬಾಗಿಲಾಕೊಂಡು ಮಲಗಬಹುದು. ಹತ್ತು ಕಿಲೋಮೀಟರ್ ಹೋಗಬೇಕವ. ಒಂದು ಎರಡು ಕಿಲೋಮೀಟರ್ ಬರುವ ಪಕ್ಕನೆ ಜ್ಞಾಪಕ ಆಯಿತು, ಇವಳು ದೀಪ ನಂದಿಸಿದ್ದಾಳೋ ಇಲ್ವೋ, ಬೆಳಗ್ಗೆ ತನಕ ನಾಟಕ ನೋಡ್ತಾ ಇದ್ದರೆ ಎಣ್ಣೆ ಬೆಲೆಗೆ ಎಷ್ಟು ಆಗಿದೆ ಈಗ, ಅದು ಹಿಂದಕ್ಕೆ ಓಡ್ ಬಂದ ನಾಟಕ ಹಾಳಾಗಲಿ ಇತ್ತು. ಬಂದು ಬಾಗಿಲು ಬಡ್ದ, ಏನ್ರಿ ನಾಟಕ ಆಯ್ತೇನು, ನಾಟಕ ಯಾರಿಗೆ ಬೇಕು, ನೀನು ದೀಪ ನಂದಿಸದೇ ಇದ್ದರೆ ಎಣ್ಣೆ ಎಷ್ಟು ಖರ್ಚಾದೀತು. ಇವಳಂದ್ಲು, ನೀವು ನಮಗದೆಲ್ಲ ಹೇಳಬೇಕು ಅಂತಿಲ್ಲ, ನಮಗೆ ಹೆಣ್ಣು ಮಕ್ಕಳಿಗೆ, ನೀವು ನಾಟಕ ಅಂತ ಹೇಳುವಾಗಲೇ ನಾನು ದೀಪ ನಂದಿಸಿದ್ದೆ, ಆದರೆ ನೀವು ಆಲೋಚನೆ ಮಾಡಬೇಕು. ಮೊನ್ನೆ ಮಾತ್ರ ಹೊಸ ಚಪ್ಪಲಿ ತಗೊಂಡಿದ್ದೀರಿ, ಐದು ಕಿಲೋಮೀಟ್ರ್ ಹೋಗಿ ಬರುವ ಚಪ್ಪಲಿ ಎಷ್ಟು ಸೌದು ಹೋಯ್ತು ನೋಡಿದ್ರೇನ್ರಿ? ಇವನಂದ ಹುಚ್ಚಿ, ನಮ್ಗೆ ನೀವು ಹೇಳಬೇಕು ಅಂತಿಲ್ಲ, ನಾ ಚಪ್ಪಲಿ ಕಾಲಿಗೆ ಹಾಕಿದ್ದೇನೋ ಕಂಕುಳಲ್ಲಿ ಇಟ್ಕೊಂಡು ಬಂದಿದ್ದೆ ನೋಡೋ ಅಂದ ಪಾಪಿ. ದಂಪತಿಗಳು ಇಂಥವರಾದ ಏನು ಸುಖ ಪಡ್ತಾರೆ ಹೇಳಿ? ಸುಖ ವಸ್ತುವಿನಲ್ಲಿಲ್ಲ. ಅದಕ್ಕಾಗಿ ಮಹಾಭಾರತದಲ್ಲಿ ಭಕ್ತ ವಿದುರುಣಿಗೆ ಅನುಕೂಲಳಾಗಿರ್ತಕ್ಕಂಥ ಪತ್ನಿ ಆಕೆ. ಮಕ್ಕಳು ಬಂಧುಗಳೆಲ್ಲ ದೈವೀ ಪ್ರಜ್ಞೆ ಉಳ್ಳವರು. ಅದಕ್ಕಾಗಿ ಭಗವಂತನು ಶ್ರೀಕೃಷ್ಣ ಸಂಧಾನಕ್ಕೆ ಹೊರಡುವಾಗ ಮೊದಲು ಭೇಟಿಯಾದ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮರನಲ್ಲ, ವಿದುರನನ್ನ. ಸಂಧಾನದ ನೆಪದಿಂದ ಹೊರಡುತ್ತಾನೆ. ದಿವ್ಯವಾದ ರಥವನ್ನೇರಿದ್ದಾನೆ. ಆಗಲೇ ಪ್ರಾಪ್ತಿಯಾಗಿದ ಮೈತ್ರ ಮುಹೂರ್ತ. ಈ ಮುಹೂರ್ತದಲ್ಲಿ ಹೋದರೆ ಕಾರ್ಯ ಜಯವಾಗ್ತದೆ ಎಂದು ಜ್ಯೋತಿಷ್ಯರು ಹೇಳ್ತಾ ಇದ್ದಾರೆ. ಭಗವಂತನ ಲೌಕಿಕ ನಿಯಮಗಳೆಲ್ಲ ಪಾಲಿಸ್ತಾನೆ. ಆ ಎಲ್ಲ ಬ್ರಾಹ್ಮಣರನ್ನು ಬಂಧುಗಳನ್ನು ಬೀಳ್ಕೊಟ್ಟು ಹೊರಡುವಾಗ ಪಾಂಚಾಲಿ ಬಂದು ಪಾದಕ್ಕೆ ಎರಗ್ತಾ ಇದ್ದಾಳೆ. ಪ್ರಭು, ಸಂಧಾನಕ್ಕಾಗಿ ಹೋಗ್ತಾ ಇದ್ದಿ ಪರಮಾತ್ಮ. ದುರಿತವ ಪರಿಹರಿಸೋ ಮುರಹರ, ದುರಿತವ ಪರಿಹರಿಸೋ ವೀರ ಶೂರ ಧೀರರೈವರ ಭಾರ್ಯ ನಾನಾದರೂ ಸಾರ್ಥಕವೇರೆ, ಭಾರ್ಯ ನಾನಾದರೂ ಸಾರ್ಥಕವೇರೆ, ದಾರಿ ತೋರಿ ಪೊರೆಯೋ ಮುರಹರ, ದಾರಿ ತೋರಿ ಪೊರೆಯೋ ಮುರಹರ ಕೃಷ್ಣ. ವೀರ ಶೂರಾಧೀರರೈವರ ರೈವರ ಭಾರ್ಯ ನಾನಾದರೂ ಸಾರ್ಥಕವೇನೇ. ಆ ದುಶ್ಯಾಸನದಿಂದ ಎಳೆಯಲ್ಪಟ್ಟ ಹರಡಿದ ಕೂದಲು ಕಟ್ಟಿರುವ ಕಡಲೋಪಾದಿಯಲ್ಲಿ ಕಣ್ಣೀರು ಕಪೋಲವನ್ನು ಚುಂಬಿಸಿ ವಕ್ಷವನ್ನು ತೋಯಿಸ್ತಾ ಇದೆ. ಕೃಷ್ಣನ ಪಾದಕ್ಕೆ ಕರಗಿದಾಗ ಕೈ ಹಿಡಿದು ಎತ್ತಿದ ತಂಗಿ, ಅಳಬೇಡ, ದುಃಖಿಸಬೇಡ ತಾಯಿ. ವಸುದೇವ ದೇವಕಿಯ ರಾಣೆ ನಿನ್ನ ತುರುಬ ಕಟ್ಟಿಸುವೆನಮ್ಮ, ನಿನ್ನ ಮುಡಿ ಕಟ್ಟಿಸ್ತೇನೆ. ಎದ್ದಾಕ್ಷಣವೇ ಪಾಂಚಾಲಿಯ ಕಣ್ಣಲ್ಲಿ ಮತ್ತೆ ನೀರು, ಆದರೆ ಅದು ಆನಂದಾಶ್ರು. ಕೃಷ್ಣ, ನೀನೊಬ್ಬನೇ ಆ ಪಾಪಿಗಳಿಗೆ ಯೋಗ್ಯ ಶಿಕ್ಷೆ ಕೊಟ್ಟು ನನ್ನ ಮುಡಿ ಕಟ್ಟಿಸುವ ಕಾರ್ಯ ಮಾಡ್ತೀನಿ ಅಂತ ಪರಮಾತ್ಮನ ಪಾದಕ್ಕೆ ಕರಗ್ತಾ ಇದ್ದಾಳೆ. ಆಗ ಬಂದ ಕಣ್ಣೀರು ಆನಂದಾಶ್ರು. ಅದು ಎಲ್ಲ ಕಣ್ಣೀರು ಒಂದೇ ಅಲ್ಲ. ಪುರಂದರದಾಸರು ಬಹಳ ಸುಂದರವಾದಂಥ ಒಂದು ಉಗಾಭೋಗದಲ್ಲಿ ಹೇಳ್ತಾರೆ. ಅತ್ತೆ ಎಂಬ ಶಬ್ದ ಪ್ರಯೋಗ ಮಾಡಿ ಅದರಲ್ಲಿ. ಅತ್ತೆ ಅಂದರೆ ಹತ್ತು ಬಿಟ್ಟೆ ಅಂತ ಒಂದು ಅರ್ಥ, ಇನ್ನೊಂದು ಗಂಡಂತ ಅತ್ತ ಅತ್ತೆ. ಅತ್ತೆ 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 ಸತ್ತರೆ ಸೊಸೆ ಅಳುವಂತೆ ಅತ್ತೆ. ಒಬ್ಬ ಅತ್ತೆ ಸತ್ತಾಗ ಸೊಸೆ ಆರು ತಿಂಗಳು ಅಳ್ತಿದ್ಲಂತೆ. ಪಕ್ಕದ ಮನೆಯ ಸೊಸೆ ಹೇಳಿದ್ಲು, ನಾವೊಟ್ಟಿಗೆ ಮೂರೇ ದಿನ ಹತ್ತದ್ದು, ನೀನು ಯಾಕೆ ಆರು ತಿಂಗಳು ಅಳೋದು? ಈಕೆ ನಮ್ಮ ಅತ್ತೆ ಅಂದರೆ ಎಂಥವರು. ಪ್ರತಿ ವರ್ಷ ಚೈತ್ರ ವೈಶಾಖ ಮಾಸ ಬಂದರೆ ನಮಗೆ ಅತ್ತೆಯ ನೆನಪಾಗಿ ಕಣ್ಣೀರು ಬರ್ತದೆ. ಮಾವಿನ ಮರ ನೋಡಿದಾಕ್ಷಣ ಅವರು ನೆನಪಾಗ್ತದೆ. ಆ ಮಾವಿನ ಮರದಲ್ಲಿ ಮಾವಿನ ಮಿಡಿಗಳು, ಮಾವಿನ ಕಾಯಿ ಬಲಿತಾಗ ನಮಗೆ ಅತ್ತೆಯ ನೆನಪಂದು ಕಣ್ಣೀರು ಬರ್ತದೆ. ಯಾಕಂದರೆ ಅವ್ರು ಇರುವಾಗ ಉಪ್ಪಿನಕಾಯಿ ಅವರೇ ಹಾಕೋದು, ಅದು ಹೋಯ್ತಲ್ಲ ಅಂತ ಹೇಳೋದು ಅಷ್ಟೇ. ಅತ್ತೆ ಹೋದ್ಲು ಅಂತ ಹತ್ತದ್ದಲ್ಲ. ಅತ್ತೆ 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 ಸತ್ತರೆ ಸೊಸೆ ಅಳುವಂತೆ ಅತ್ತೆ, ಪುರಂದರ ವಿಠಲನಲ್ಲಿ ಭಕುತಿ ಇಲ್ಲದವರ ಮುಂದೆ ಅತ್ತೆ ಅತ್ತೆ ನಾ ಬೇಸತ್ತೆ ಅಂತಾರೆ ಏಕಪ್ರಕಾರ. ಆದ್ದರಿಂದ ಭಗವಂತನ ಭಕ್ತಿಯಿಂದ ಬರುವ ಕಣ್ಣೀರಿದೆಯಲ್ಲ, ಅದು ಗಂಗಾ ಸಮಾನವಾದ್ದು. ಕಬೀರ್ ಕಬೀರ್ ಕ್ಯೋ ಕಹೇ ಜಾವೋ ಜಮುನಾ ಕೆ ತೀರ, ಏಕೇಕ್ ಗೋಪಿಯೋಂ ಕಾ ಪ್ರೇಮ ಬಿಂದೋ ಸೆ ಬಹ ಗಯೆ ಕೋಟಿ ಕಬೀರ್ ಅಂತಾರೆ. ಕಬೀರ್ ಅಂದರೆ ಜ್ಞಾನಿ ಅಂತ ಅರ್ಥ. ನನ್ನ ಜ್ಞಾನಿ ಅಂತ ಕರಿಬೇಡ, ಆ ಗೋಪಿಯರ ಕಣ್ಣೀರಿನಲ್ಲಿ ನನ್ನಂಥ ಜ್ಞಾನಿಗಳು ಕೊಚ್ಚಿಕೊಂಡು ಹೋದರು. ಪರಮಾತ್ಮನಿಗೆ ಬೇಕಾದ್ದು ಆನಂದದಿಂದ ಹೇಳುವ ಗುಣಗಾನ. ತಂಬೂರಿ ಮೀಟು ತದ್ವಯ ಅಂಬಕದಿ ಬಾಷ್ಪ ಬಿಂದು, ತಂಬೂರಿ ಮೀಟು ತದ್ವಯ ಅಂಬಕದಿ ಬಾಷ್ಪ ಬಿಂದು, ತುಂಬಿ ಆನಂದದಿಂದ ಸಂಭ್ರಮವಾಗಿ ಹರಸಂಗ, ತುಂಬಿ ಆನಂದದಿಂದ ಸಂಗಮವಾಗಿ ಹರಸಂಗ, ಏನು ಸುಖವೋ ರಂಗ ಎಂಥ ಸುಖವೋ. ವ್ಯಾಸತೀರ್ಥರು ಪುರಂದರ ಕನಕರ ಜೊತೆಗೆ ಹರಿಕೀರ್ತನೆಯನ್ನು ಮಾಡ್ತಾ ಮೈ ಮರೆಯುತ್ತಾರೆ. ಗೆಜ್ಜೆ ಕಾಲಿಗೆ ಕಟ್ಟಿ ಲಜ್ಜೆ ಬಿಟ್ಟು ಹರಿನಾಮ ಘರ್ಜನೆ ಮಾಡುತ್ತ ಅಘಾವರ್ಚಿತರಾಗಿ ಹರಸಂಗ, ಏನು ಸುಖವೋ ರಂಗ ಎಂಥ ಸುಖವೋ. ತಂಬೂರಿ ಮೀಂಟು ತದ್ವಯ ಅಂಬಕದಿ ಬಾಷ್ಪ ಬಿಂದು ತುಂಬಿ ಆನಂದದಿಂದ ಸಂಭ್ರಮವಾಗಿ ಹರಸಂಗ, ಏನು ಸುಖವೋ ಸುಖ. ಆ ಭಗವಂತನ ದಿವ್ಯ ನಾಮ ಹೇಳುವಾಗ ಕಂಠ ಉಪ್ಪರಿಸಿ ಕಣ್ಣುಗಳಿಂದ ಶ್ರು ಇಳಿಯುತ್ತಾರ ಆನಂದ ಏನುಂಟೋ ಆ ದಿವ್ಯಾನಂದದಲ್ಲಿ ನಿತ್ಯ ಮಗ್ನನಾಗಿದ್ದವರು ವಿದುರ ದಂಪತಿಗಳು. ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಪಾಂಚಾಲಿಯ ಕಣ್ಣೀರನ್ನು ಒರೆಸಿ ಆನಂದಾಶ್ರು ಪ್ರಾಪ್ತಿಯಾಗ್ತವಳಿಗೆ ರಥವನ್ನೇರ್ತಾನೆ. ಮಂಗಳ ಮೈತ್ರ ಮುಹೂರ್ತ ಬರ್ತಾ ಇದೆ. ದೇವತೆಗಳು ಕೊಂಡಾಡ್ತಾ ಇರುವಾಗ ದೇವಕಿ ನಂದನ ನಂದ ಕುಮಾರ ವೃಂದವನಾಂಚನ ಗೋಕುಲ ಚಂದ್ರ ಕಂದಪಲಾಶನ ಸುಂದರ ರೂಪಾನಂದಿತ ಗೋಕುಲ ವಂದಿತ ಪಾದ ಇಂದ್ರಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ ಇಂಧೀವರೋದರ ದಲನಯನ ಮಂದಾರಧಾರ ಗೋವಿಂದ ವಂದೇ ಮತ್ಸಕ ರೂಪಲಯೋಧ ವಿಹಾರಿನ್ ವೇದ ವಿನೇತ್ರ ಚತುರ್ಮುಖ ವೃಂದ್ಯ ಕೂರ್ಮ ಸ್ವರೂಪಕ ಮಂದರ ಧಾರಿನ್ ಲೋಕ ವಿಧಾರಕ ದೇವವರೇಣ್ಯ ಸೂಕರ ರೂಪಕ ದಾನವ ಶತ್ರು ಭೂಮಿ ವಿಧಾರಕ ಯಜ್ಞವರಾಂಗ ದೇವರ ಸಿಂಹ ಹಿರಣ್ಯಕ ಶತ್ರು ಸರ್ವ ಭಯಾಂತಕ ದೈವತ ಬಂಧೋ ವಾಮನ ವಾಮನ ಮಾನವ ವೇಷ ದೈತ್ಯ ಕುಲಾಂತಕ ಕಾರಣಭೂತ ರಾಮ ಪ್ರಭೂತ ಸೂರ್ಜಿತ ದೀಪ್ತೆ ಕ್ಷತ್ರ ಕುಲಾಂತಕ ಶಂಭುವರೇಣ್ಯ ಗೋಪಾಲಕೃಷ್ಣ ಭಗವಾನ ಕೀ. ಆ ದಿವ್ಯವಾದ ರಥ ಹಸ್ತಿನಾವತಿಗೆ ಆಗಮಿಸಿದೆ. ಯಮುನಾ ತೀರದಲ್ಲಿ ಬಂದು ಪ್ರಭು ಮಂಗಲ ಸ್ನಾನಗೈದು ಸಂಧ್ಯಾವಂದನೆ ಕುಳಿತುಕೊಳ್ಳುತ್ತಾನಲ್ಲಿ. ಆ ಪಾವನ ನದಿ ತೀರದಲ್ಲಿ ಋಷಿ ಮುನಿಗಳು ಜ್ಞಾನಿಗಳೆಲ್ಲ ಭಗವಂತನನ್ನು ನೋಡ್ಲಿಕ್ಕಾಗ ಆಗಮಿಸ್ತಾರಂತೆ. ಆ ಬ್ರಹ್ಮರ್ಷಿಗಳ ತಂಡವೇ ಬರ್ತದೆ ಕೃಷ್ಣನ್ ನೋಡಲಿಕ್ಕೆ. ಸಂಧಾನಕ್ಕೆ ಹೊರಟಿದ್ದಾನ ಪ್ರಭು, ಅವನ ದರ್ಶನ ಪಡೆಯೋಣ ಅಂತ. ಆ ಮಹಾತ್ಮರೆಂಥವರು. ಸನಕ ಕಶ್ಯಪ ಜಹ್ನು ಭೃಗುಸನಂದನ ಕುತ್ಸವತ್ಸ ಶುಕನತ್ರಿ ವಾಲ್ಮೀಕಿ ಜೈಮಿನಿ ಭರದ್ವಾಜ ರೋಮಜ ಭಗೀರಥ ಕುಶಾವರ್ತ ನಾರದ ಮರೀಚಿ ಮನುಮತಂಗ ವ್ಯಾಸ ಗರ್ಗ ಗೌತಮ ಸನಾತನ ನಗಸ್ಯ ದಧೀಚಿ ಪೌಲಸ್ಯ ಮಾಂಡವ್ಯ ಮುನಿ ಮುಖ್ಯರೋ. ಇಂಥ ಬ್ರಹ್ಮರ್ಷಿಗಳು ಪರಬ್ರಹ್ಮನಾದ ಕೃಷ್ಣನ್ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಪರಮಾತ್ಮ ಅವರ ಮಧ್ಯದಲ್ಲಿ ಮಂಗಲ ಸ್ನಾನ ಮಾಡಿ ಮೇಲಕ್ಕೆ ಬಂದು ಆ ಸುಂದರವಾದ ಉಪವನದಲ್ಲಿ ಸಂಧ್ಯಾವಂದನೆ ಮಾಡ್ತಾನಂತಾನ ಕವಿ. ಕವಿಕುಲ ತಿಲಕ ಕುಮಾರವ್ಯಾಸ ವರ್ಣನೆ ಮಾಡ್ತಾರೆ. ಆ ನದಿ ತೀರದಲ್ಲಿ ಜಂಬು ಜಂಬೀರ ಪನಸ ಪಾಟಲೆ ಪೂಗ ಪುನ್ನಾಗ ಕದಳಿ ಕಂಕಲ್ಲಿ ನಾರಿಂಗ ನಾರೀಕೇಳ ಕಪಿತ್ತ ಅಶ್ವತ್ಥ ಮುಖಪಾದಪಂಗಳು ಕುಸುಮ ಪರಿಮಳವನ್ನು ದೆಸೆದೆಸೆಗೆ ಪಸರಿಸುವ ಪಾದರಿ ಚಂಪಕ ನಂದಿಕಾ ಮಲ್ಲಿಕಾ ಮೊದಲಾದ ಪುಷ್ಪಗಳು, ಎಲರ ಬಂಡರುಂಡು ಮಿಂಡೆದ್ದು ಬಂಡಳಿಪ ಬಂಡರು ತಂಡಗಳು, ಕುಕಿಲ್ವ ಕೋಗಿಲೆಗಳು, ಕೃಷ್ಣ ಕೀರ್ತಿ ನುಗ್ಗಡಿಸುವ ಕಪೋತಂಗಳು, ಕಮನೀಯ ಕಂಗೊಳಿಪ ಕಾಸಾರಗಳು ಸುಮ ಪರಾಗವನ್ನು ಮಸ್ತಕದಲ್ಲಿ ಹೊತ್ತು ವಿರಹಿಗಳಿಗೆ ಮದನ ತಾಪ ಹೆಚ್ಚಿಸುತ್ತಿರುವ ಮಂದ ಮಾರುತನು ಬೀಸುತ್ತಿರುವಾಗ ಸಿಂಧು ಶಯನ ನಂದ ನಂದನ ಸಂಧ್ಯಾವಂದನ ಮಾಡ್ತಿದ್ದ ಅಂತಾರ ಕವಿ. ಅಂತಹ ಮಹಾಪುಣ್ಯ ಪುರುಷ ಕೃಷ್ಣನ ಪಾದಕ್ಕೆರಗಿದರು. ಭಗವಂತ ಹಸ್ತಿನಾವತಿಗೆ ಹೊರಟಿರ್ತಕ್ಕಂಥವ. ಆ ಕಡೆಗೆ ಹೋಗದವನ ರಥ ನೇರವಾಗಿ ವಿದುರನ ಯಾವ ಬಡ ಗುಡಿಸಲ ಕಡೆಗೆ ಹೋಗ್ತದೆ. ನೋಡಿ, ಯಾರಿಗೂ ಬೇಡವಾದ ದಾಸೀಪುತ್ರನಾದ ದೈವೀ ಪ್ರಜ್ಞೆ ಧರ್ಮ ಪ್ರಜ್ಞೆ ಹೊಂದಿದ ವಿದುರನನ್ನ ಕೌರವನ ಕುಲದಲ್ಲಿ ಧುರುಕಿಟ್ಟಿದ್ದಾರೆ. ಯಾರಿಗೆ ಬೇಡದ ವಿದುರ ಪರಮಾತ್ಮನಿಗೆ ಬೇಕು. ದೇವರಿಗೆ ಬೇಕಾದವ ಯಾರಿದ್ದ ನೋಡಿ, ಅವನ ಜನ್ಮವೇ ಸಾರ್ಥಕ. ನಮ್ಮ ಹಿರಿಯರೆಲ್ಲ ಬದುಕಿದ ರೀತಿ ಅದು. ಹಿಂದೆ ಮಾತಾಡುವಾಗ ದೇವರಂಥ ಮನುಷ್ಯ ದೇವರಿಗೆ ಬೇಕಾದವ ಹೀಗೆ ಹೇಳ್ತಿದ್ದರು. ಈಗ ನಾವು ನಾಗರಿಕರ ಸುಸಂಸ್ಕೃತಿಯೆಲ್ಲ ಮರೆತು ಬಿಟ್ಟಿದ್ದೇವೆ. ಈಗ ಹೇಳುವಾಗ ಇವ ನಮ್ಮೂರಲ್ಲಿ ದೊಡ್ಡ ಮನುಷ್ಯ, ನಾಲ್ಕು ಜನರಿಗೆ ಬೇಕಾದವ ಅಂತಾರೆ. ನಾಲ್ಕು ಜನರಿಗೆ ಬೇಕಾದವ ಅಂದರೆ ಏನರ್ಥ? ಕೊನೆಗೆ ಇವನನ್ನು ನಾಲ್ಕು ಜನರೇ ಹೊರೋದು, ಅವರಿಗೆ ಮಾತ್ರ ಬೇಕಾದವ ಅಂತ. ಕೆಲವರದ್ದು ಅಲ್ರಿ, ಇವರು ಹತ್ತು ಮಂದಿಗೆ ಬೇಕಾದವರು, ನಾಲ್ಕು ಮಂದಿಗೆ ಎತ್ತಲಿಕ್ಕಾಗೋದಿಲ್ವೋ ಏನೋ. ನೀ ದೇವರಿಗೆ ಬೇಕಾದವನಾಗ. ಸಂತ ತುಕಾರಾಮರು ಹೇಳ್ತಾರೆ, ಅಪುಲಾತೋ ದೇವ ಏಕ ಕರುಣೆ ಘ್ಯಾವ, ಅಪುಲಾತೋ ದೇವ ಏಕ ಕರುಣೆ ಘ್ಯಾವ, ತೆಣೆ ಮಿಣ ಜೀವ ಸುಖ ನವೇನೆ, ತೆಣೆ ಮಿಣ ಜೀವ ಸುಖ ನವೇನೆ, ಅಪುಲಾತೋ ದೇವ ಏಕ ಕರುಣೆ ಘ್ಯಾವ, ತೆಣೆ ವಿಣ ಜೀವ ಸುಖ ನವೇ, ತೆಣೆ ಮಿಣ ಜೀವ ಸುಖ ನವೇನೆ, ಅಪುಲಾತೋ ದೇವ ಏಕ ಕರುಣೆ ಘಾಲ. ಏನಾದರೂ ಮಾಡಿ ದೇವರೊಬ್ಬರನ್ನು ನಿನ್ನವನಾಗಿಸ್ಕೊ, ಆಗ ಎಲ್ಲ ನಿನಗೆ ದೊರಕಿದ ಹಾಗೆ. ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸಂಧ್ಯಾವಂದನೆ ಮುಗಿಸಿ ಅವನ ದಿವ್ಯ ರಥ ಅರಮನೆಯ ಕಡೆಗೆ ಹೋಗಲಿಲ್ಲ, ಭೀಷ್ಮದ್ರೋಣ ಅಶ್ವತ್ಥಾಮರ ಕಡೆಗೆ ಹೋಗಲಿಲ್ಲ, ವಿದುರನ ಬಡ ಗುಡಿಸ್ಲಿಕ್ಕೆ ಬರ್ತಾನೆ. ಅದನ್ನು ಸಂತ ಸೂರದಾಸು ವರ್ಣನೆ ಮಾಡ್ತಾರೆ. ಹರಿ ತುಮ ವಿದುರ ಘರ್ ಜಾಯೆ, ಹರಿ ತುಮ ವಿದುರ ಘರ್ ಜಾಯೆ, ಬಡೆ ಬಡೆ ಮಂದಿರ ಕೌನ ಕಾಮ ಕೆ, ಬಡೆ ಬಡೆ ಮಂದಿರ ಕೌನ ಕಾಮ ಕೆ, ಭಾವೆ ಅಂತರ್ ನಹಿ ಪಾವೆ ವಿದೂರ ಘರ್ ಜಾಯೆ. ಶಬರಿ ಕೆ ಬೇರೆ ಸುಧಾಮ ಜಿ ಕೋ ಚಾವಲ್, ಶಬರಿ ಕೆ ಬೇರೆ ಸುಧಾಮ ಜಿ ಕೋ ಚಾವಲ್, ರುಚಿ ರುಚಿ ಭೋಗ ಲಗಾಯ ಲಗಾಯೆ, ರುಚಿ ರುಚಿ ಭೋಗ ಲಗಾಯೆ ಲಗಾಯೆ, ವಿದೂರ ಘರ್ ಜಾಯೆ, ಹರಿ ತುಮ ವಿದೂರ ಘರ್ ಜಾಯೆ. सूरदास ಪ್ರಭು ತುಮರಿ ದರಸ್ ಕೆ ಕಾಯ ಕುಡೇರ್ ಲಗಾಯ ಲಗಾವೆ, ಕಾಯ ಕುಡೇರ್ ಲಗಾವೆ ಲಗಾವೆ, ವಿದೂರ ಘರ್ ಜಾಯೆ, ಹರಿ ತುಮ ವಿದೂರ ಘರ್ ಜಾಯೆ, ಘರ್ ಜಾಯೆ, ಘರ್ ಜಾಯೆ. ಗರುಡ ಧ್ವಜವುಳ್ಳ ರಥ ದಾಸೀಪುತ್ರ ವಿದುರನ ಮನೆಯ ಮುಂದೆ ಪರಮಾತ್ಮ ಕೆಳಗಿಳಿಯುತ್ತಾನೆ. ಕವಿಕುಲ ತಿಲಕ ಕುಮಾರವ್ಯಾಸ ವರ್ಣನೆ ಮಾಡ್ತಾರೆ. ಸುರಗಿರಿಯ ತುದೆಯಿಂದ, ಸುರಗಿರಿಯ ತುದಿಯಿಂದ ಧರಗಿಳಿವ ಮರಿ ಮುಗಿಲೋ, ನೀಲಮೇಘ ಮೋಡವೊಂದು ಕೆಳಕ್ಕಿಳೀತದೊಂಬ ಹಾಗೆ ಪರಮಾತ್ಮ ಕೆಳಕ್ಕಿಳಿದು ವಿದುರನ ಗೃಹ ಪ್ರವೇಶ ಮಾಡ್ತಾನೆ. ದಂಪತಿಗಳು ನೋಡ್ತಾರೆ, ವಿದುರನಿಗೆ ಮೈ ಮರೆಯುತ್ತಿದ್ದನ್ನು ಕಂಡಾಕ್ಷಣ ಪಾರಾಶವಿಯನ್ನು ಕರೆಯುತ್ತಾನೆ, ನೋಡಿ ಯಾರು ಬಂದಿದ್ದಾನೆ, ನಿನ್ನೆ ಕನಸಿನಲ್ಲಿ ನಾನೇ ಕಂಡಿದ್ದೆ ಇವನನ್ನು, ಕಂಡೇನಾ ಕನಸಿನಲ್ಲಿ ಗೋವಿಂದನ, ಕಂಡೆನಾ ಕನಸಿನಲ್ಲಿ.
ಕಂಡೆನಾ ಕನಸಲಿ ಕನಕರತ್ನದ ಖನಿಯ ನಂದನ ಕಂದ ಗೋವಿಂದನ ಚರಣ ಕಂಡೆನಾ ಕನಸಿನಲಿ. ನಿನ್ನೆ ಮಾತ್ರ ಪ್ರಭುವನ್ನು ಕನಸಲ್ಲಿ ಕಂಡಿದ್ದೇನೆ. ಮೊದಲು ಮನಸ್ಸು, ಆಮೇಲೆ ಕನಸು, ಅದೀಗ ನನಸಾಗಿದೆ. ಗೋಪಾಲಕೃಷ್ಣ ಭಗವಾನ ಕೀ. ಪರಮಾತ್ಮನ ಪಾದಕ್ಕೆರಗಿ ದಂಪತಿಗಳ ಒಳ ಕರೆದು ಕರೆದೊಯ್ದ್ರಂತೆ ಏಕಪ್ರಕಾರ. ಕೃಷ್ಣನನ್ನು ಕಂಡು ಮೈ ಮರೆತು ಶರಣದಲ್ಲಿ ಹೊರಳಾಡ್ತಾ ಇದ್ರೆ, ಹೇ ಪ್ರಭು, ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೆ ನಾನು. ಕುಲಹೀನ, ಜಾತಿಹೀನ, ನೀತಿಹೀನ, ದುಷ್ಟನಾದಂಥ ಜನರ ಜೊತೆಗಿದ್ದವ ನನ್ನ ಮೇಲೆ ಅನುಗ್ರಹ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀಯಾ ಪರಮಾತ್ಮ. ನಿನಗೇನು ಹೇಳಿ ಸ್ವಾಗತಿಸಲಿ? ವೇದ ಮಂತ್ರಗಳೇ ನಿನ್ನ ಕುರಿತು ಹೇಳಲಿಕ್ಕಾಗೆ ತೊಳ್ಳುತ್ತಾವೆ. ಅಷ್ಟಾದಶ ಪುರಾಣಗಳು ನಿನ್ನ ಕುರಿತು ಕತೆ ಹೇಳಿ ಇನ್ನು ಮುಗಿಯದೇ ಬಿದ್ದಿದ್ದಾವೆ. ನಾನು ಏನು ಕೊಂಡಾಡಲಿ ನನ್ನ? ಯಾವ ವಾಕ್ಶಕ್ತಿ ನನಗೆ ಕೊಟ್ಟಿರ್ತಕ್ಕಂಥವನು ನೀನೇ ಪರಮಾತ್ಮ. ನಿನ್ನನ್ನು ಪೂಜೆ ಏನು ಮಾಡಲಿ, ಯಾತರಿಂದ ಮಾಡಲಿ? ಮಂಗಳಾಭಿಷೇಕಕ್ಕೆ ಉದಕವ ತರುವೇನೆ, ಮಂಗಳಾಭಿಷೇಕಕ್ಕೆ ಉದಕವ ತರುವೇನೆ, ಗಂಗೆಯ ಅಂಗುಟಾಗ್ರದಿ ಪಡೆದಿರುವೆ. ಒಂದು ಸಂಕೀರ್ತನೆ ಪಾಡುವೆನೆಂದರೆ ವಂದ್ಯ ತುಂಬುರು ನಾರದರು ಪಾಡುತಿಹರೋ, ಹ್ಯಾಗೆ ಮೆಚ್ಚಿಸಲಿ ಅರ್ಚಿಸಲಿ. ಏನು ಕೊಡಲಿ ನಿನಗೆ? ಎಲ್ಲ ನಿನ್ನ ಚರಣದಿಂದ ಹುಟ್ಟಿದೆ, ನನಗೆ ಹಸಿವಾಗಿದೆ ಅಂತಲ್ಲ ಕೃಷ್ಣ. ತಕ್ಷಣ ಪ್ರಭೋ, ನಿತ್ಯ ನಿನ್ನ ನಾಮ ಸಂಧನೆ ಮಾಡಿ ಒಂದು ಕುಡುತೆ ಹಾಲು ಕುಡಿದು ಪ್ರಾಣಧಾರಣ ಮಾಡಿಕೊಂಡಿದ್ದೇನೆ. ಅದನ್ನು ನೀ ಕುಡಿದರೆ ಬೇರುಗಳು ನೀರುಂಡಾಗ ತಣಿಯವೆ ಭೂರುಹದ ಶಾಖೋಪಶಾಖೆಗಳು. ಮರದ ಬುಡಕ್ಕೆ ನೀರು ಹಾಕಿದ ಕ್ಷಣ ಗೆಲ್ಲು ಗೆಲ್ಲುಗಳಲ್ಲಿ ಪಲ್ಲವಿಸುವಂತೆ ಪಲ್ಲವಗಳು. ನೀನು ತೃಪ್ತನಾದರೆ ಎಲ್ಲ ಜೀವರ ತೃಪ್ತರಾಗ್ತಂಬುದಾಗಿ ಆ ಕುಡುತೆ ಹಾಲನ್ನು ಕೊಡೆಯಲು ಕ್ಷೀರಸಾಗರವಾಸಿ ಪರಮಾತ್ಮ ವಿದುರನಲ್ಲಿ ಬೇಡಿ ಆ ಹಾಲನ್ನು ತಾನು ಕುಡಿಯುತ್ತಾನೆ. ಒಂದು ಬಿಂದುವನ್ನು ಹೊರಕ್ಕೆ ಕೆಡದ. ಆಗಲೇ ಅದು ಬಿಂದು ಸಿಂಧುವಾಗಿ ಕೌರವನ ಅರಮನೆಯ ಮುಂದೆ ಹಾಲಿನ ಸಮುದ್ರ ಹರಿಯಿತಂತೆ ಏಕಪ್ರಕಾರ. ವಿದುರ ಮೈಮರೆಯುತ್ತಾ ಇದ್ದಾನೆ, ಪ್ರಭೋ ಇದೇನು ಮಾಡ್ತಾ ಇದ್ದಿ? ನೋಡು, ಬ್ರಹ್ಮಾಂಡೋದರ ನಾನು ನಾನು ಉಂಡು ತೃಪ್ತನಾದ ತೇಗಿದರೆ ಎಲ್ಲ ಜೀವರಿಗೆ ಆನಂದವಾಯಿತು ಅಂತ ಅರ್ಥ ಎಂಬಾಗ ವಿದುರನು, ಪ್ರಭೋ ಕುಲಹೀನ ನಾನು, ಜಾತಿಹೀನ ನಾನು. ಆಗ ಅವಕುಲವಾದರೇನು ಆತ್ಮಭಾವ ಅರಿತ ಮೇಲೆ, ಅವಕುಲವಾದರೇನು ಆತ್ಮಭಾವ ಅರಿತ ಮೇಲೆ, ಹರಿಯು ಒಲಿದ ಮೇಲೆ. ಆತ್ಮನು ಯಾವ ಕುಲ, ಜೀವನ ಯಾವ ಕುಲ, ತತ್ವ ಪಂಚೇಂದ್ರಿಯದ ಕುಲ ಯಾವುದಯ್ಯ. ಆತ್ಮಾಂತರಾತ್ಮಕ್ಕಾಗಿ ನೆಲೆಯಾದಿ ಕೇಶವ, ರಾಯ ನೀ ಒಲಿದ ಮೇಲಿನ್ಯಾತರ ಕುಲವಯ್ಯ. ಕುಲ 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 ಕುಲ. ಪರಮಾತ್ಮ ಒಲಿದ ಬಳಿಕ ಅವನ ಜಾತಿಯ ಕುಲ ಕೇಳತಕ್ಕಂಥವ್ರು ಯಾರು? ವಿದುರನಲ್ಲಿ ಬಂದು ಹಸಿವನ್ನೀಗಿ ಅವನ ಕುಲವನ್ನು ಉದ್ಧಾರ ಮಾಡ್ತಾನಂತೆ ಶ್ರೀಕೃಷ್ಣ ಪರಮಾತ್ಮ. ಅಂಥ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಆ ಭಾಗ್ಯ ವಿದುರನಿಗೆ ಮಾತ್ರ ದೊರಕಿತು. ಲಕ್ಷ್ಮೀರಮಣ ಗೋವಿಂದ ಗೋವಿಂದ.